ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ ನಮಾಮಿ ಶಂಕರಂ ಗುರುಂ ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಇವತ್ತಿನ Punyabhumi Sringeriಯ ಕಾರ್ಯಕ್ರಮಕ್ಕೆ ಗುರುಬಂಧುಗಳೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ, ಕಳೆದ ಸಂಚಿಕೆಯಲ್ಲಿ ನಾವು ಗೌಡಪಾದರ ವಿಶೇಷವಾದ ಮಾಹಿತಿಗಳನ್ನು ತಿಳ್ಕೊಂಡ್ವಿ. ಆದಿಶಂಕರರು ಅತ್ಯಂತ ಸಂತೋಷದಿಂದ ತಮ್ಮ ತಲೆಯ ಮೇಲೆ ಕೈಗಳನ್ನು ಹಿಡಿದು ತಮ್ಮ ಕಣ್ಗಳಲ್ಲಿ ಆನಂದ ಬಾಷ್ಪವನ್ನು ಸುರಿಸಿ ತಮ್ಮ ಭಕ್ತಿಗಳನ್ನು ಶ್ರದ್ಧೆಗಳನ್ನು ಸಮರ್ಪಣೆ ಮಾಡಿ ಗೋವಿಂದ ಭಗವತ್ಪಾದರ ಸರಿಯಾದ ಶಿಷ್ಯ ಅಂತ ಹೇಳಿ ಗೌಡಪಾದರಿಂದ ಒಳ್ಳೆಯ ಮೆಚ್ಚುಗೆಯ ಮಾತನ್ನು ಸ್ವೀಕರಿಸಿ ಅವರ ಅನುಗ್ರಹವನ್ನು ಪಡೆದರು ಅನ್ನುವಂತಹದ್ದನ್ನು ಹೇಳಿದೆ. ನಿನ್ನ ಇಷ್ಟು ಭಾಷ್ಯ ಗ್ರಂಥಗಳು ಇಷ್ಟು ಸರಿಯಾದ ರೀತಿಯಲ್ಲಿ ಸಮನ್ವಯ ಮಾಡಿದಂತಹ ವಿಷಯವನ್ನು ನಾನು ಕೇಳಿ ನನಗೆ ತುಂಬ ಸಂತೋಷ ಆಗಿದೆಯಪ್ಪ, ಒಂದು ವರ ಕೊಡ್ತೀನಿ ಕೇಳಿಸ್ಕೋ ಅಂತ ಹೇಳಿದಾಗ ನಿನಗೇನು ಬೇಕೋ ಕೇಳು ಅಂತ ಹೇಳಿದಾಗ ಆದಿಶಂಕರರು ಸದಾ ನನ್ನ ಎಲ್ಲ ಪೂರ್ತಿಯಾದ ಆ ಚಿತ್ತವು ಪರಬ್ರಹ್ಮನಲ್ಲಿಯೇ ಐಕ್ಯವನ್ನು ಹೊಂದಬೇಕು, ಆ ರೀತಿಯಾದ ಅನುಗ್ರಹವನ್ನು ಮಾಡಿ ಅಂತ ಹೇಳಿದ್ದಾರೆ. ಅದಾದ ಮೇಲೆ ತಥಾಸ್ತು ಅಂತ ಹೇಳಿ ಗೌಡಪಾದರು ಅಲ್ಲಿಂದ ಅಂತರ್ಧಾನರಾಗಿದ್ದಾರೆ ಅನ್ನುವಂತಹ ಮಾತನ್ನು ನಾವು ಕಳೆದ ಸಂಚಿಕೆಯಲ್ಲಿ ಕೇಳಿದ್ವಿ. ಇನ್ನು ಅವರ ಶಿಷ್ಯರು ಗೋವಿಂದ ಭಗವತ್ಪಾದರು ಶಂಕರಾಚಾರ್ಯರ ಸನ್ಯಾಸ ದೀಕ್ಷೆಯನ್ನು ಕೊಟ್ಟು ಅನುಗ್ರಹಿಸಿದಂತಹ ಗುರುವರೇಣ್ಯರು.
ಪ್ರಿಯ ಬಂಧುಗಳೇ, ಆದಿಶಂಕರರಿಗೆ ಬಾಲ್ಯದಲ್ಲಿ ಬಾಲಶಂಕರನಾಗಿದ್ದಾಗ ಅವರಿಗೆ ಅಲ್ಪಾಯುಷ್ಯವೇ ನಿಗದಿಯಾಗಿತ್ತು, ಕೇವಲ ಎಂಟು ವರ್ಷ ಅಂತ. ಆಗ ಏನಾಯಿತು ತಮ್ಮೆಲ್ಲರಿಗೂ ತಿಳಿದೇ ಇದೆ. ಪೂರ್ಣಾ ನದಿಯಲ್ಲಿ ಅವರು ಸ್ನಾನಕ್ಕೆ ಅಂತ ಹೋದಾಗ ಒಂದು ಮೊಸಳೆಯು ಬಂದು ಆ ಒಂದು ಕಾಲುಗಳನ್ನು ಎಳೆಯುವಂತಹದ್ದು ಕಚ್ಚಿ, ಆಗ ಅವರಿಗೆ ಪ್ರಾಣಾಪಾಯ ಸ್ಥಿತಿಯು ಒದಗಿ ತಮ್ಮ ತಾಯಿಯಿಂದ ಈ ಪ್ರಾಣ ಹೋಗುವ ಸಂದರ್ಭದಲ್ಲಿ ನಾನು ಆತುರ ಸನ್ಯಾಸವನ್ನು ತೆಗೆದುಕೊಳ್ತೀನಿ ಅನ್ನುವಂತಹದ್ದನ್ನು ಆ ಬಾಲಶಂಕರನು ಹೇಳಿದಾಗ ತಮ್ಮ ತಾಯಿಯವರಾದಂತಹ ಆರ್ಯಾಂಬೆ ಮೊದಲಿಗೆ ಬೇಡ ಕಣಪ್ಪ, ನೀನಿರೋದೇ ಒಬ್ಬ ಮಗ ಅಂತೆಲ್ಲ ಹೇಳಿದಾಗ, ನೋಡು ನಾನೀಗ ಸನ್ಯಾಸ ತಗೊಂಡ್ರೆ ಒಂದು ವೇಳೆ ಬದುಕಿದ್ರೂ ಬದುಕಬಹುದು, ಇನ್ನು ನಾನು ಅಕಸ್ಮಾತ್ ಎಲ್ಲೋ ಒಂದು ಕಡೆ ಜೀವಿಸ್ತಾನು, ನಿನ್ನ ಪಾಲಿಗೆ ಬದುಕಿದ್ದೀನಿ ಅಂತ ಹೇಳೋದು ಒಳ್ಳೆಯದಾ, ಅಥವಾ ಕ್ಷಣ ಮಾತ್ರದಲ್ಲಿ ಈ ಒಂದು ಮೊಸಳೆಯು ನನ್ನನ್ನು ನುಂಗಿ ಹಾಕಿಬಿಟ್ರೆ ನಾನು ಪೂರ್ತಿಯಾಗಿ ದೇಹತ್ಯಾಗವೇ ಮಾಡಬೇಕಾಗತ್ತೆ, ನಾನು ನಿನ್ನ ಪಾಲಿಗೆ ಇಲ್ಲ ಅಂತ ಆಗೋದು ಒಳ್ಳೆಯದಾ, ನೀನೇ ಯೋಚನೆ ಮಾಡು, ಈ ಪ್ರಾಣಾಪಾಯ ಸ್ಥಿತಿಯಲ್ಲಿ ನಾನು ಆತುರ ಸನ್ಯಾಸವನ್ನು ತೆಗೆದುಕೊಳ್ತೀನಿ ಅಂತ ಹೇಳಿ ಕೇಳಿಕೊಂಡಾಗ ಇನ್ನು ಬೇರೆ ಗತ್ಯಂತರವು ಕಾಣಿಸದೆ ಆರ್ಯಾಂಬೆಯು ಆದಿಶಂಕರರಿಗೆ ತಮ್ಮ ಸಮ್ಮತಿಯನ್ನು ಸೂಚಿಸಿದರು. ಅದರ ಮೇಲೆ ಆತುರ ಸನ್ಯಾಸವು ತೆಗೆದುಕೊಂಡ ಮೇಲೆ ಆ ಸನ್ಯಾಸದ ಪ್ರಭಾವ, ಆ ಸನ್ಯಾಸಾಶ್ರಮ ಅನ್ನುವಂತಹದ್ದು ಇನ್ನೊಂದು ಜನ್ಮದ ತರಹ. ಹಾಗಾಗಿಯೇ ಅವರು ಬದುಕಿ ಉಳಿದರು. ಬದುಕಿ ಉಳಿದಂತಹ ಸಂದರ್ಭದಲ್ಲಿ ವಿಧಿವತ್ತಾದಂತಹ ಶಾಸ್ತ್ರದ ರೀತಿಯಲ್ಲಿ ಸನ್ಯಾಸವನ್ನು ತೆಗೆದುಕೊಳ್ಳಬೇಕು ಅಂತ ಇಚ್ಛೆ ಆಗಲು ತಮ್ಮ ಮನೆಯಿಂದ ಅವರು ಹೊರಟು ಬಿಡ್ತಾರೆ. ಆ ಸಂದರ್ಭದಲ್ಲಿ ತಾಯಿಗೆ ಹೇಳ್ತಾರೆ, ನಿನಗೆ ಇಷ್ಟೆಲ್ಲ ಸ್ವತ್ತಿದೆ, ತುಂಬ ಅಂದರೆ ತುಂಬ ಹಣ ಇದೆ, ಹಣಕ್ಕೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಯಾವುದಕ್ಕೂ ಕೊರತೆ ಇಲ್ಲ, ಇದೆಲ್ಲವನ್ನು ನಮ್ಮ ದಾಯಾದಿಗಳಿಗೆ ದಾನ ಮಾಡಿಬಿಡು. ಆ ಸಂದರ್ಭದಲ್ಲಿ ನಿನಗೆ ಎಷ್ಟು ಬೇಕು, ನಿನ್ನ ಅಗತ್ಯ ಏನಿದೆ, ಒಂದಿಷ್ಟು ಅನ್ನ, ಒಂದು ಸ್ವಲ್ಪ ಬಟ್ಟೆ, ಅದನ್ನು ಕೊಡೋಷ್ಟು ಆದರೂ ಒಳ್ಳೆಯವರಾಗಿದ್ದಾರೆ ನಮ್ಮ ದಾಯಾದಿಗಳು, ಅದನ್ನು ಕೊಡಲ್ಲ ಅಂತ ಹೇಳುವಂತಹ ಸ್ಥಿತಿಯಲ್ಲಿ ಇಲ್ಲ. ಯಾಕೆ? ಲೋಕಕ್ಕೆ ಹೆದರ್ತಾರೆ, ಲೋಕ ಆಡ್ಕೊಳ್ಳುತ್ತೆ, ಇಷ್ಟೆಲ್ಲ ಸ್ವತ್ತು ಅವರಿಂದ ತಗೊಂಡು ಅವರಿಗೆ ಇಷ್ಟು ಮಾತ್ರವೂ ಮಾಡಲಿಲ್ವಾ ಅಂತ ಆ ಅಂಜಿಕೆಗಾದರೂ ನಿನ್ನನ್ನು ನೋಡ್ಕೋತಾರೆ. ನೀನು ಏನೂ ಯೋಚನೆ ಮಾಡಬೇಡ, ಭಗವಂತನ ಧ್ಯಾನದಲ್ಲಿ ಯಾವಾಗಲೂ ನಿನ್ನನ್ನು ನೀನೇ ತೊಡಗಿಸ್ಕೊಮ್ಮ ಅಂತ ಹೇಳಿ ಸಾಂತ್ವನದ ಮಾತನ್ನು ಹೇಳಿ ಮನೆಯನ್ನು ಹೊರಟಿದ್ದಾರೆ. ಇಲ್ಲಿ ಪ್ರಸಂಗವಶಾತ್ ನನಗೆ ಒಂದು ಕಥೆಯು ಜ್ಞಾಪಕಕ್ಕೆ ಬರುತ್ತೆ, ಅದನ್ನು ಹೇಳ್ತೀನಿ. ಬಾಲಶಂಕರರಿಗೆ ತಮ್ಮ ಕುಲದೇವರು ಯಾರು ಅಂತ ಹೇಳಿದರೆ ಕೃಷ್ಣ. ಇನ್ನು ಮನೆಯನ್ನು ಹೊರಟು ಮನೆಯನ್ನು ಬಿಟ್ಟು ಇನ್ನೇನು ಹೊರಡಬೇಕು, ಆ ಸಂದರ್ಭದಲ್ಲಿ ಒಂದು ಅಶರೀರವಾಣಿ ಆಗತ್ತೆ. ನೀನಿದ್ದೀಯಾ ಅನ್ನೋ ಧೈರ್ಯದಲ್ಲಿ ನಾನಿಲ್ಲಿದ್ದೀನಿ, ನೀನು ನಿಮ್ಮ ತಾಯಿಯ ಸಲುವಾಗಿ ಅಲ್ಲೆಲ್ಲೋ ದೂರದಲ್ಲಿ ಪ್ರವಹಿಸ್ತಾ ಇದ್ದಂತಹ ಪೂರ್ಣ ನದಿಯನ್ನು ನಿನ್ನ ಮನೆಯ ಹಿತ್ತಲಿಗೆ ತೆಗೆದುಕೊಂಡು ಬಂದುಬಿಟ್ಟೆ. ಇದರಿಂದ ನನಗೆ ಏನಾಗ್ತಾ ಇದೆ ಗೊತ್ತಾ? ಮಳೆಕಾಲದಲ್ಲಿ ನೆರೆ ಬಂದು ನನ್ನ ದೇವಾಲಯದೊಳಗಡೆ ಆ ಒಂದು ನೀರು ಪ್ರವೇಶವಾಗಿ ಮುಳುಗಡೆ ಆಗೋ ಪರಿಸ್ಥಿತಿ. ಏನಾದರೂ ನೀನಿದ್ದೀಯಾ ಅನ್ನೋ ಧೈರ್ಯದ ಮೇಲೆ ನಾನಿಲ್ಲಿ ಇದ್ದೀನಿ, ಇನ್ನು ನೀನೂ ಹೊರಟ್ರೆ ಇನ್ನು ನನಗೆ ಜಲಸಮಾಧಿಯೇ ಗಟ್ಟಿ ಅಂತ ಹೇಳಿ ಒಂದು ಅಶರೀರವಾಣಿ ಆಗತ್ತೆ. ಆ ಸಂದರ್ಭದಲ್ಲಿ ಆ ಬಾಲಶಂಕರ ತನ್ನ ಕುಲದೇವರಾದಂತಹ ಶ್ರೀಕೃಷ್ಣನಿಗೆ ಒಂದು ಮಾತನ್ನು ಹೇಳ್ತಾನೆ. ಇಲ್ಲ, ನಿನಗೂ ಸೂಕ್ತವಾದ ವ್ಯವಸ್ಥೆಯನ್ನು ನಾನು ಕಲ್ಪಿಸಿಯೇ ಹೋಗಬೇಕು ಅಂತ ನಾನು ನಿಶ್ಚಯಿಸ್ಕೊಂಡಿದ್ದೀನಿ ಕೃಷ್ಣ, ತಗೋ ಇಲ್ಲಿ ನೋಡು ಅಂತ ಹೇಳಿ ಒಂದು ದಪ್ಪದ ಕಲ್ಲು ಅಲ್ಲಿ ಹಾಕಿಸಿ ಅದರ ಮೇಲೆ ಆ ಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿ, ನೋಡು ನಾನು ಪೂರ್ಣಾ ನದಿಯನ್ನು ಪ್ರಾರ್ಥಿಸ್ತೀನಿ, ಎಷ್ಟೇ ಮಳೆ ಬಂದರೂ ಕೂಡ ಈ ದೇವಾಲಯದ ಒಳಗಡೆ ನೀರು ಬಂದರೂ ಕೂಡ ಗರ್ಭಗೃಹದಲ್ಲಿ ನಿನ್ನನ್ನು ಮುಳುಗಡೆ ಮಾಡುವುದಿಲ್ಲ, ಆ ರೀತಿಯಾಗಿ ನೀನು ನನ್ನನ್ನು ಅನುಗ್ರಹಿಸು ಅಂತ ನಾನು ಪೂರ್ಣಾ ನದಿಯನ್ನು ಪ್ರಾರ್ಥಿಸ್ತೀನಿ ಅಂತ ಹೇಳಿದರು. ಆ ಆದಿಶಂಕರರ ಪ್ರಾರ್ಥನೆ ಇವತ್ತೂ ಕೂಡ ನಾವು ನೋಡಬಹುದು. ಸುತ್ತಮುತ್ತಲ ಇದಕ್ಕಿಂತಲೂ ಎತ್ತರವಾದ ಪ್ರದೇಶಗಳು ನೀರಿನಲ್ಲಿ ಮುಳುಗಡೆ ಆದರೂ ಕೂಡ ಶ್ರೀಕೃಷ್ಣ ಮಾತ್ರ ಆ ನೀರಿನಲ್ಲಿ ಮುಳುಗಡೆಯನ್ನು ಹೊಂದೋದಿಲ್ಲ. ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಆದಿಶಂಕರರು ಮತ್ತು ಈ ಕೃಷ್ಣ ಇಬ್ಬರೂ ಕೂಡ ಬೇರೆ ಅಲ್ಲ ಅದ್ವೈತಿಗಳ ಒಂದು ಭಾವನೆಯಲ್ಲಿ. ನಾವು ಹೇಳ್ತಿರ್ತೀವಲ್ಲ ಶ್ರೀಶೇಷ ಭೇದರಹಿತ ಅಂತ, ಹಾಗೆ ಆದಿಶಂಕರರು ಶ್ರೀಶಾ ಮತ್ತು ಈಶರಿಗೆ ಅಭೇದವನ್ನೇ ನೋಡ್ತಾ ಇದ್ದರೆ ಹೊರತು ಭೇದ ಬುದ್ಧಿ ಯಾವತ್ತೂ ಕೂಡ ಇರಲಿಲ್ಲ.
ಇದೊಂದು ಲೀಲೆಯ ಒಂದು ಇಲ್ಲಿ ಪ್ರಸಂಗ. ಇನ್ನು ಅನೇಕ ಊರುಗಳನ್ನು ದಾಟ್ಕೊಂಡು ಒಳ್ಳೆಯ ಗುರುಗಳು ಎಲ್ಲಿದ್ದಾರೆ ಅನ್ನುವಂತಹ ಅನ್ವೇಷಣೆಯನ್ನು ಮಾಡ್ತಾ ಎಲ್ಲಿಗೆ ಬರ್ತಾರೆ ಅಂದರೆ ಇವತ್ತು ಮಧ್ಯಪ್ರದೇಶದಲ್ಲಿ ಇರ್ತಕ್ಕಂಥ ಓಂಕಾರೇಶ್ವರದ ಬಳಿ ಬರ್ತಾರೆ. ನರ್ಮದಾ ನದಿ ತೀರಕ್ಕೆ ಬರ್ತಾರೆ. ಬಂದಾಗ ಸಾಯಂಕಾಲದ ಒಂದು ಸಮಯ, ಸೂರ್ಯನೂ ಕೂಡ ಅಸ್ತಂಗತನಾದಂತಹ ಒಂದು ಸಂದರ್ಭ. ಆಗ ಬಂದು ಅಲ್ಲಿ ಒಬ್ಬರು ಯತಿವರೇಣ್ಯರಿದ್ದಾರೆ ಅನ್ನುವಂತಹದ್ದನ್ನು ದಾರಿಯುದ್ದಕ್ಕೂ ಕೇಳ್ಕೊಂಡು ವಿಚಾರಿಸ್ಕೊಂಡು ಬರ್ತಾ ಇದ್ದಾಗ ಅವರೆಲ್ಲರೂ ಹೇಳಿದ್ದು ಇದೇ ಜಾಗದಲ್ಲಿ. ಸರಿ ಆಯಿತು ಅಂತ ಹುಡುಕಿಕೊಂಡು ಆ ಜಾಗಕ್ಕೆ ಬಂದಿದ್ದಾರೆ. ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ಹೇಗಿತ್ತು ವಾತಾವರಣ ಅಂತ ಇಲ್ಲಿ ಮಾಧವೀಯ ಶಂಕರ ದಿಗ್ವಿಜಯದಲ್ಲಿ ಉಲ್ಲೇಖವಿದೆ. ತೀರದ್ರುಮಾಗತ ಮರುದ್ವಿಗತ ಶ್ರಮಸ್ಸನ್ ಗೋವಿಂದನಾಥವನ ಮಧ್ಯತಲಂ ಲುಲೋಕೆ ಶಂಸಂತಿ ಯತ್ರ ತರವೋ ವಸತಿಂ ಮುನೀನಾಂ ಶಾಖಾಭಿರುಜ್ವಲ ಮೃಗಾಜಿನವಲ್ಕಲಾಭಿಃ. ಆ ನರ್ಮದಾ ತೀರ ತಣ್ಣಗೆ ಗಾಳಿಯನ್ನು ಬೀಸ್ತಾ ಇದ್ದಂತಹ ಒಳ್ಳೆಯ ಸಮಾಧಾನಕರವಾದ ಪ್ರದೇಶವಾಗಿತ್ತು. ಆ ನರ್ಮದಾ ತೀರದಲ್ಲಿ ಮರಗಳು ಯಾವುದಿತ್ತೋ ಅದು ನಿಧಾನಕ್ಕೆ ಹೀಗೆ ಬೀಸ್ತಾ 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 ತಣ್ಣನೆಯ ಗಾಳಿಯನ್ನು ಕೊಡ್ತಾ ಇತ್ತು. ಎಷ್ಟೋ ದೂರ ನೀರಿಲ್ಲದೆ, ಊಟವಿಲ್ಲದೆ, ಯಾವ ಪರಿಶ್ರಮವನ್ನು ಲೆಕ್ಕಿಸದೆ, ನಮಗೇನೇ ಊಟ ಇಲ್ಲ ತಿಂಡಿ ಇಲ್ಲ ಅನ್ನುವಂಥದ್ದು ಬರೋದು. ಅವರಿಗೆ ಕೇವಲ ನನಗೆ ಒಳ್ಳೆಯ ಗುರುಗಳ ದರ್ಶನ ಆಗಬೇಕು, ಆ ಗುರುಗಳು ನನ್ನನ್ನು ಅನುಗ್ರಹಿಸಬೇಕು, ಯಾರಿದ್ದಾರೆ ಆ ರೀತಿ ಯಾರಿದ್ದಾರೆ ಆ ರೀತಿ ಅಂತ ವಿಚಾರಿಸಿದಾಗ, ನೋಡಪ್ಪ, ಗೋವಿಂದ ಭಗವತ್ಪಾದರು ಅಂತ ಒಬ್ಬರು ಯತಿವರೇಣ್ಯರು, ಅವರದ್ದೇನಾದರೂ ದರ್ಶನವಾದರೆ ನಿನಗೆ ಅವ್ರಿಗಿಂತಲೂ ಉತ್ತಮೋತ್ತಮರಾದ ಒಂದು ಗುರುಗಳು ನಿನಗೆ ಸಿಕ್ಕೋದಿಲ್ಲ ಅಂತ ಕೇಳಿದ್ದಾರೆ. ಆ ಅನ್ವೇಷಣೆಯನ್ನೇ ಮಾಡಿಕೊಂಡು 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 ಬಂದಾಗ ಶರೀರ ಪೂರ್ತಿ ಬಳಲಿಕೆ, ಸುಸ್ತಾಗೋಗಿತ್ತು. ನರ್ಮದಾ ನದಿ ತೀರ, ಅಲ್ಲಿ ಗುರುಗಳ ಸಾನ್ನಿಧ್ಯ ಅಲ್ವಾ? ಗುರುಗಳ ಸಾನ್ನಿಧ್ಯ ಎಲ್ಲಿರುತ್ತೋ ನಮಗೆ ದೈಹಿಕವಾದ ಮಾನಸಿಕವಾದಂತಹ ಯಾವುದೇ ರೀತಿಯಾದ ತೊಂದರೆಗಳಿದ್ದರೂ ಹಾಗೇ ಅದು ಪರಿಶ್ರಮ ಪೂರ್ತಿಯಾಗಿ ನಿವಾರಣೆಯಾಗತ್ತೆ. ಹಾಗೆಯೇ ಅಲ್ಲಿದ್ದಂತಹ ದ್ರುಮ ಅಂದರೆ ಮರ, ತೀರದ್ರುಮಾಗತ ಮರುದ್ವಿಗತ ಶ್ರಮಸನ್. ಆ ತೀರದಲ್ಲಿದ್ದಂತಹ ಮರಗಳು ಬೀಸ್ತಾ ಇದ್ದಾಗ ತಣ್ಣನೆ ಗಾಳಿ ಇವರಿಗೆ ಶ್ರಮವನ್ನು, ಮಾರ್ಗಾಯಾಸವನ್ನು ತೀರಿಸ್ಕೊಳ್ಳೋದಿಕ್ಕೆ ಒಂದು ದೊಡ್ಡದಾದ ಅನುಕೂಲಕರವಾದ ಪರಿಸ್ಥಿತಿಯಾಗಿತ್ತು. ಆಗ ಆ ಆದಿಶಂಕರರು ಗೋವಿಂದ ಭಗವತ್ಪಾದರ ಆಶ್ರಮದ ಕಡೆ ತನ್ನ ದೃಷ್ಟಿಯನ್ನು ಹರಿಸಿದರು. ಗೋವಿಂದನಾಥವನ ಮಧ್ಯತಲಂ ಲುಲೋಕೆ, ಹಾಗೇ ನೋಡಿದ್ರು, ಹಾಂ ಅದೇ ಇರಬೇಕು ನಮ್ಮ ಗುರುಗಳಿರುವಂತಹ ಜಾಗ. ಈಗ ಶೃಂಗೇರಿಗೆ ಹೋದ ಸಂದರ್ಭದಲ್ಲಿ ಶಾರದಾಮನವ್ರ ದರ್ಶನ ಎಲ್ಲ ಆಯಿತು, ವಿದ್ಯಾಶಂಕರರ ದರ್ಶನ ಆಯಿತು. ಅಲ್ಲಿಂದ ಸೇತುವೆ ಮೇಲೆ ನಡ್ಕೊಂಡು ನಡ್ಕೊಂಡು ಬರ್ತಾ ಇದ್ದಂಗೆ ಆ ಸೇತುವೆಯನ್ನು ಹೀಗೆ ಇಳಿದು ಕೂಡಲೇ ಆಗುವಂತಹ ಪರಮ ಅಲೌಕಿಕವಾದ ಆನಂದ, ಒಂದು ತಣ್ಣನೆ ಗಾಳಿ, ಸಮಾಧಾನಕರವಾದಂತಹ ಸ್ಥಿತಿ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಎರಡೂ ಕಡೆ ಅಡಿಕೆ ಮರಗಳು, ತಣ್ಣನೆ ಗಾಳಿ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲೊಂದು ಅಶ್ವತ್ಥ ವೃಕ್ಷ, ನಾಗರ ಕಲ್ಲುಗಳು. ಅಪ್ಪ ನಮಸ್ಕರಿಸ್ತಾ ಇದ್ದೀನಿ ನಿನಗೆ ಅಂತ ಆ ಅಶ್ವತ್ಥ ನಾರಾಯಣನಿಗೆ ನಮಸ್ಕರಿಸಿಬಿಟ್ಟು ಅಲ್ಲಿಂದ ಒಂದು ಸ್ವಲ್ಪ ಮೆಟ್ಲು ಮೇಲೆ ಹತ್ಕೊಂಡು ಹೋಗಿದ್ದ ಕೂಡಲೇ ಅಲ್ಲಿ ನಮಗೆ ಮೊದಲಿಗೆ ಕಾಣಿಸುವಂಥದ್ದು ಅಂದರೆ ಪರಮಗುರು, ಪರಮೇಷ್ಠಿ ಗುರು, ಪರಾಪರ ಗುರುಗಳು. ಅಂದರೆ ಜಗದ್ಗುರು ಶ್ರೀಮದ್ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರ, ಜಗದ್ಗುರು ಚಂದ್ರಶೇಖರ ಭಾರತೀ ಮಹಾಸ್ವಾಮಿಗಳವರ ಮತ್ತು ಜಗದ್ಗುರು ಶ್ರೀ ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತೀ ಮಹಾಸ್ವಾಮಿಗಳವರ ಅಧಿಷ್ಠಾನ ಮಂದಿರಗಳು. ಅದನ್ನು ನೋಡಿದ ಕೂಡಲೇ ಒಂದು ಘಮ್ ಅಂತ ಒಂದು ಸುವಾಸನೆ ಅಲ್ಲಿಂದ ಬರ್ತಾ ಇರುತ್ತೆ, ಆ ಸಾನ್ನಿಧ್ಯದ ಪ್ರಭಾವ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಸಚ್ಚಿದಾನಂದ ವಿಲಾಸ. ಆ ಹೆಸರುಗಳನ್ನು ಕೇಳ್ತಾ ಇದ್ರೇ ಎಂತಹ ಮನಸ್ಸಿನಲ್ಲಿ ಉದ್ವೇಗಗಳು, ಕಾಮಕ್ರೋಧಾದಿಗಳು ಇದ್ದರೂ ಎಲ್ಲವೂ ಶಾಂತವಾಗುತ್ತೆ. ಅಲ್ಲಿಂದ ಮುಕ್ ಮುಂದಕ್ಕೆ ಹೋದರೆ ಅಲ್ಲಿ ಗುರುನಿವಾಸ, ಅಲ್ಲಿ ವರಾಹಸ್ವಾಮಿ, ಅದರ ಪಕ್ಕದಲ್ಲೇ ತುಂಗಾದೇವಿಯ ಮೂರ್ತಿಗಳು. ಅದನ್ನು ದರ್ಶನ ಮಾಡಿ ಗುರುಗಳು ಇರುವ ಜಾಗ ಇದೇನಾ ಅಂತ ನೋಡಿದರೆ ಅಲ್ಲಿ ನಾಲ್ಕಾರು ಜನ ವಿದ್ಯಾರ್ಥಿಗಳು ತಮ್ಮ ಒಂದು ಶರೀರದಲ್ಲಿ ತಮ್ಮ ಒಂದು ಬ್ರಹ್ಮವಸ್ತ್ರವನ್ನು ಹಾಕ್ಕೊಂಡು ಅತ್ಯಂತ ಶೋಭಾಯಮಾನವಾದ ಭಸ್ಮಾದಿಗಳನ್ನು ಧಾರಣೆ ಮಾಡಿಕೊಂಡು ಓಡಾಡ್ತಾ ಇದ್ದರೆ ಆಹಾ, ಇದೇ ನಮ್ಮ ಗುರುಗಳಿರುವ ಜಾಗ ಅಂತ ಗೊತ್ತಾಗ್ಬಿಡುತ್ತೆ ನಮಗೆ. ಯಾರೂ ಕೂಡ ಹೇಳೋದೇ ಬೇಕಾಗಿಲ್ಲ ಗುರುಗಳು ಎಲ್ಲಿರ್ತಾರೆ ಅಂತ. ಯಾಕೆ? ಆ ವಾತಾವರಣವೇ ಹಾಗಿರುತ್ತೆ. ಇಲ್ಲಿ ಯಾವ ರೀತಿ ವಾತಾವರಣ ಇತ್ತು ಅಂದರು, ನೋಡು ಇಂತಹ ಜಾಗ ಆಗಿತ್ತಪ್ಪ ಅದು ಅಂತ ಮಾಧವೀಯ ಶಂಕರ ದಿಗ್ವಿಜಯವನ್ನು ಬರೆದಂತಹ ಆ ಒಂದು ಇವರು ಮಾಧವಾಚಾರ್ಯರು ವಿದ್ಯಾರಣ್ಯ ಸ್ವಾಮಿಗಳು ಹೇಳ್ತಾ ಇದ್ದಾರೆ, ಶಂಸಂತಿ ಯತ್ರ ತರವೋ ವಸತಿಂ ಮುನೀನಾಂ ಶಾಖಾಭಿರುಜ್ವಲ ಮೃಗಾಜಿನವಲ್ಕಲಾಭಿಃ. ಕಾವಿ ಶಾಟಿಗಳನ್ನು ಹಾಕಿದ್ದಾರೆ, ಕೃಷ್ಣಾಜಿನವನ್ನು ಹಾಕಿದ್ದಾರೆ, ಒಣಗಿಸೋದಿಕ್ಕೆ ಹಾಕಿದ್ದಾರೆ, ಬಟ್ಟೆಗಳು ಮಡಿಬೇಕು ಅಂತ. ಈ ರೀತಿ ಒಂದು ಸನ್ಯಾಸಿಗಳಿಗೆ ಬೇಕಾಗಿರುವಂತಹ ವಾತಾವರಣದಲ್ಲಿ ಆ ಪ್ರದೇಶ ಇತ್ತು. ಕೂಡಲೇ ಆ ಯಾರೋ ಶಾಸ್ತ್ರೋಕ್ತವಾದ ವಿಧಿವಿಧಾನಗಳಿಂದ ಎಲ್ಲವನ್ನೂ ಸಂಪ್ರದಾಯವನ್ನು, ಸತ್ಸಂಪ್ರದಾಯವನ್ನು ಪಾಲನೆ ಮಾಡ್ತಾ ಇರುವಂತಹ ಒಬ್ಬರು ಗುರುಗಳು ಇಲ್ಲಿದ್ದಾರೆ. ಬಹುಶಃ ಅವರೇ ಗೋವಿಂದ ಭಗವತ್ಪಾದಾಚಾರ್ಯರು ಅನ್ನುವಂತಹ ಒಂದು ಮಾತಿನಿಂದ ಅದನ್ನೇ ಅವಲಂಬಿಸ್ಕೊಂಡು ಮುಂದೆ ಹೋಗ್ತಾರೆ. ಆದೇಶಮೇಕಮನಯೋಕ್ತುಮಯಂ ವ್ಯವಸ್ಯನ್ ಆದೇಶಮೇಕಮನುಯೋಕ್ತುಮಯಂ ವ್ಯವಸ್ಯನ್ ಪ್ರಾದೇಶಮಾತ್ರ ವಿವರಂ ಪ್ರತಿಹಾರಭಾಜಂ ತತ್ರ ತತ್ರ ಸ್ಥಿತೇನ ಕಥಿತಾಂ ಯಮಿನಾಂ ಗಣೇನ ಗೋವಿಂದದೇಶಿಕಗುಹಾಂ ಕುತುಕೀ ದದರ್ಶ. ಅತ್ಯಂತ ಕುತುಕೀ ದದರ್ಶ, ಕುತೂಹಲದಿಂದ ಒಂದು ಗುಹೆಯತ್ತ ನೋಡಿದರು ಆದಿಶಂಕರರು. ಶ್ರೀಶಂಕರರು ಒಂದು ಉಪದೇಶವನ್ನು ಗುರುಗಳಿಂದ ಪಡೀಬೇಕು ಅನ್ನುವಂಥ ಮನಸ್ಸಿನಿಂದ ಇದ್ದರು. ಆದೇಶಮೇಕಂ ಅನುಯೋಕ್ತುಮಯಂ ವ್ಯವಸ್ಯನ್, ಆ ರೀತಿ ನಿರ್ಧಾರ ಮಾಡಿ ಅಲ್ಲಿದ್ದಂತಹ ಯತಿಗಳನ್ನು ಕುರಿತು ಪ್ರಶ್ನೆ ಹಾಕಿದರು. ಅವರು ಕೇಳಿದರು, ಇಲ್ಲಿ ಗೋವಿಂದ ಭಗವತ್ಪಾದರು ಅಂತ ಒಬ್ಬರು ಗುರುಗಳಿದ್ದಾರೆ ಅಂತ ಕೇಳಿದೆ, ಅವರೆಲ್ಲಿದ್ದಾರೆ ಅಂತ. ಅವರು ಗೋವಿಂದ ಭಗವತ್ಪಾದರಿದ್ದಂತಹ ಗುಹೆಯನ್ನು ತೋರಿಸಿದ್ರು. ನೋಡಿಪ್ಪ, ನೀನು ಹೇಳ್ತಾ ಇದ್ದೀರಾ ಹೇಳ್ತಾ ಇದೆಯಲ್ಲಪ್ಪ, ಇದೇ ನೋಡು ಗೋವಿಂದ ಭಗವತ್ಪಾದರಿರುವ ಗುಹೆ. ಅದು ನೋಡಿದ್ರೆ ಮುಚ್ಕೊಂಡಿತ್ತು. ಆಮೇಲೆ ಅಲ್ಲಿ ಏನು ಒಂದು ಚೋಟುದ್ದ ಇಷ್ಟೇ ಇಷ್ಟು ರಂಧ್ರ, ಆ ರಂಧ್ರ ಮಾತ್ರ ಅಲ್ಲಿ ಒಳಗಡೆ ಇವರಿದ್ದಾರೆ ಅನ್ನುವಂಥದ್ದನ್ನು ಪ್ರಕಟೀಕರಿಸ್ತಾ ಇರುವ ರೀತಿಯಲ್ಲಿ ಒಂದು ವಿವರವಿದೆ. ವಿವರ ಅಂತ ಹೇಳಿದರೆ ಒಂದು ಚಿಕ್ಕ ಪ್ರಮಾಣದ ರಂಧ್ರ. ತತ್ರ ಸ್ಥಿತೇನ ಕಥಿತಾಂ ಯಮಿನಾಂ ಗಣೇನ, ಅಲ್ಲಿದ್ದಂಥ ಯಮಿನಾಂ ಗಣೇನ ಸನ್ಯಾಸಿಗಳ ಸಮೂಹದಿಂದ ತೋರಿಸಲ್ಪಡ್ತು. ಗೋವಿಂದ ದೇಶಿಕ ಗುಹಾಂ ಕುತುಕೀ ದದರ್ಶ, ತುಂಬ ಕುತೂಹಲದಿಂದ ಆ ಒಂದು ಗುಹೆಯನ್ನು ನೋಡಿದ್ದಾರೆ ಆದಿಶಂಕರ ಭಗವತ್ಪಾದರು. ಅತ್ಯಂತ ಸಂತೋಷವಾಗೋಯಿತು. ತತ್ರ ಪ್ರಪನ್ನ ಪರಿತೋಷ ದುಹೋ ಗುಹಾಯಾ ಸಹ ತ್ರಿಃಪ್ರದಕ್ಷಿಣ ಪರಿಕ್ರಮಣಂ ವಿಧಾಯ.
ದ್ವಾರಂ ಪ್ರತಿ ಪ್ರಣಿಪತನ್ ಜನತಾ ಪುರೋಗಂ ತುಷ್ಟಾವ ತುಷ್ಟಹೃದಯಸ್ತಮಪಾಸ್ತಶೋಕಂ ತಸ್ಯ ಪ್ರಪನ್ನ ಪರಿತೋಷ ದುಹೋ ಗುಹಾಯಾಃ. ಶರಣಾಗತರ ಆ ಶರಣಾಗತಿಯನ್ನು ಯಾರು ಹೊಂದುತ್ತಾರೋ ಅಂತಹ ಭಕ್ತರಿಗೆ ಸಂತೋಷವನ್ನು ಉಂಟು ಮಾಡತಕ್ಕಂತಹ ಗುಹೆ ಅದು. ಜಗತ್ತಿನಲ್ಲಿ ಯಾರು ಅತ್ಯಂತ ಸಂಸಾರವೆಂಬ ತಾಪದಿಂದ ಬಳಲಿಕೆಯನ್ನು ಹೊಂದಿದ್ದಾರೋ, ಇನ್ನು ನನಗೇನು ಬೇಡ ಅಂತ ಎಲ್ಲವನ್ನ ಬಿಟ್ಟಂತಹ ವಿರಕ್ತರಿಗೆ ವರಪ್ರಧಾನವಾದಂತಹ ಗುಹೆ ಅದು. ಆ ಗುಹೆಗೆ ಆ ಗುಹೆನೇ ಅಂಥದ್ದಂತೆ. ಯಾಕೆ ಅಲ್ಲಿ ಆ ಗೋವಿಂದ ಭಗವತ್ಪಾದರಿದ್ದಾರೆ. ಆ ಗುಹೆಯ ಸುತೂರು ಸಹ ತ್ರಿಪ್ರದಕ್ಷಿಣ ಪರಿಕ್ರಮಣಂ ವಿಧಾಯ, ಮೂರು ಸತಿ ಪ್ರದಕ್ಷಿಣೆಯನ್ನು ಮಾಡಿದ್ದಾರೆ, ನಮಸ್ಕಾರವನ್ನು ಮಾಡಿದ್ದಾರೆ. ಆ ದ್ವಾರಕ್ಕೇ ಸಾಷ್ಟಾಂಗವಾಗಿ ನಮಸ್ಕಾರ ಮಾಡಿದರಂತೆ. ಆ ನಂತರ ಸಂತೋಷದಿಂದ, ಆ ಸಂತೋಷವೆಂಬಂತಹ ಚಿತ್ತದಿಂದ ಭಕ್ತರ ಶೋಕವನ್ನು ನಿವಾರಿಸುವಂತಹ ಗೋವಿಂದ ಭಗವತ್ಪಾದಾಚಾರ್ಯರನ್ನು ಕುರಿತು ಆ ಒಂದು ಅದ್ಭುತವಾದಂತಹ ಸ್ತೋತ್ರವನ್ನು ಶಂಕರ ಭಗವತ್ಪಾದರು ಮಾಡ್ತಾ ಇದ್ದಾರೆ. ಅಂತಹ ಸ್ತೋತ್ರವನ್ನು ಕೇಳಿ ಜನರಿಗೆಲ್ಲ ಸಂತೋಷವೋ ಸಂತೋಷ. ಆ ರೀತಿಯಾದಂತಹ ಒಂದು ಸ್ತೋತ್ರ. ಅದೆಂತಹ ಸ್ತೋತ್ರ ನೋಡಿ. ಹಾಗೆಯೇ ಮುಂದೆ ಬಂದಿದ್ದಾರೆ. ಗೋವಿಂದ ಭಗವತ್ಪಾದರು ಎಲ್ಲಿ ಯಾವ ಗುಹೆಯಲ್ಲಿದ್ದಾರೋ ಅದನ್ನು ದರ್ಶನ ಮಾಡಿದ್ದಾರೆ. ನೀವೇ ನಮ್ಮೆಲ್ಲರನ್ನ ಉದ್ಧರಿಸುವಂತಹದ್ದು, ಅಂತಹ ನಿಮ್ಮನ್ನು ಆಶ್ರಯ ಕೊಟ್ಟಿರುವಂತಹ ಆ ಗುಹೆ ಏನಿದೆಯೋ ಅದೇ ನಮಗೆ ಪೂಜನೀಯವಾದದ್ದು ಅಂತ ಹೇಳಿ ಗುಹೆಗೆ ನಮಸ್ಕಾರ ಮಾಡಿದ್ದಾರೆ. ತದ್ವಾರ ಗುರುಗಳಿಗೆ ನಮಸ್ಕಾರ ಮಾಡಿದ್ದಾರೆ ಮತ್ತು ಜನರ ಆದರವನ್ನು ಪಡೆಯುವಂತಹ ಸ್ತೋತ್ರವನ್ನು ತಮ್ಮ ಗುರುಗಳಲ್ಲಿ ಮಾಡಿದ್ದಾರೆ. ಆ ಪ್ರಾರ್ಥನೆ ಏನಾಗಿದೆ ಅದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ. ಪ್ರಿಯ ಬಂಧುಗಳೇ, ಅದ್ಭುತವಾದಂತಹ ಒಂದು ಸಂದರ್ಭ. ಇವರು ಸ್ತೋತ್ರವನ್ನು ಮಾಡಿದಾಗ ಆ ಗುರುಗಳು ಧ್ಯಾನಾಸಕ್ತರಾಗಿದ್ದರು, ತಪಸ್ಸಿನಲ್ಲಿ ನಿರತರಾಗಿದ್ದರು. ಒಂದು ಸ್ವಲ್ಪ ಹೊತ್ತಾದ ಮೇಲೆ ಆ ತಪಸ್ಸಿನಿಂದ ಅಂತರ್ಮುಖಿಗಳಾದಂತಹ ಗುರುಗಳು ಬಹಿರ್ಮುಖಕ್ಕೆ ಬಂದರು. ಬಂದಂತಹ ಸಂದರ್ಭದಲ್ಲಿ ನೀನು ಯಾರು ಅಂತ ಕೇಳಿದ್ರು. ಆ ಸ್ತೋತ್ರವನ್ನು ಕೇಳಿಕೊಂಡು, ಯಾವ ಸ್ತೋತ್ರ, ಅದಕ್ಕೆ ಆದಿಶಂಕರರು ಏನು ಉತ್ತರವನ್ನು ಕೊಟ್ಟರು ಅದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.
ಈ ಎಲ್ಲ ಚರಿತ್ರೆ, ಈ ಎಲ್ಲ ವಿಷಯಗಳು ನಮಗೆ ಹೇಳ್ತಾ ಇರುವಂತಹದ್ದು ಒಂದೇ ಕಾರಣದಿಂದ. ಅದೇನು ಅಂತ ಹೇಳಿದರೆ, ಭವ್ಯವಾದಂತಹ ಇತಿಹಾಸ, ಭವ್ಯವಾದಂತಹ ಗುರುಪರಂಪರೆ, ಭವ್ಯವಾದಂತಹ ಆ ಶೃಂಗೇರಿಯ ಮಹಿಮೆ ನಮ್ಮೆಲ್ಲರಿಗೂ ತಿಳ್ಕೊಂಡು ನಾವೆಲ್ಲರೂ ಅಂತೆಯೇ ನಡ್ಕೊಳ್ತಾ ಹೋದರೆ ಅದಕ್ಕಿಂತಲೂ ಭಾಗ್ಯ ನಮ್ಮದು ಇನ್ನೊಂದಿರಲ್ಲ ಅಂತ ಹೇಳಿ ಗುರುಗಳ ಅನುಗ್ರಹದಿಂದ ಈ PUNYABHUMI SRINGERI ಅನ್ನತಕ್ಕಂತಹ ಈ ಒಂದು ಕಾರ್ಯಕ್ರಮ ನಾಲ್ಕು ಭಾಷೆಯಲ್ಲಿ ಮೂರು ಜನ ವಿದ್ವಾಂಸರುಗಳು, ವಿದ್ವಾಂಸರು ಅನ್ನೋ ಶಬ್ದ ನಾವು ಹೇಳಬಾರ್ದು, ಆದರೆ ಅವರಿಬ್ಬರೂ ವಿದ್ವಾಂಸರೇ. ಅದರಲ್ಲಿ ಸುಮಾರು ಅಂದರೆ ನಾನೇ ಅಂತ ಹೇಳ್ಕೋಬೇಕು. ಈ ರೀತಿ ಲಲಿತಾದಿತ್ಯರವರು ಆಂಗ್ಲ ಭಾಷೆ ಮತ್ತು ತೆಲುಗು ಭಾಷೆಯಲ್ಲಿ ಮಾಡ್ತಾ ಇದ್ದಾರೆ. ಕನ್ನಡದಲ್ಲಿ ನಾನು ಮಾಡ್ತಾ ಇದ್ದೀನಿ, ತಮಿಳು ಭಾಷೆಯಲ್ಲಿ ಶ್ರೀ ಮುರಳೀಧರ್ಮ ಶರ್ಮರು ಮಾಡ್ತಾ ಇದ್ದಾರೆ. ನೀವು ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಅನ್ನುವಂತಹದ್ದೇ ಗುರುಗಳ ಆದೇಶವಾಗಿದೆ. ಹಾಗಾಗಿ ಎಲ್ಲ ಸುಚರಿತ್ರೆಗಳನ್ನು ಚೆನ್ನಾಗಿ ಕೇಳ್ಕೊಳ್ಳೋಣ, ಗುರುವನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಗುರು ಪಾದಾರವಿಂದಕ್ಕೆ ಸಮರ್ಪಣೆ ಮಾಡಲಾಗ್ತಾ ಇದೆ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.